YouTube ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆ ಸಿನಿಮಾ ಕಥೆನ ರಿವೀಲ್ ಮಾಡ್ತಾ ಇದ್ದೀವಿ. ಈಗ UnlockRaghava ಕತೆ ನಿಮಗಾಗಿ. Ladies first.
So ಒಂದು ಊರಲ್ಲಿ ಒಂದು ಹುಡುಗಿ ಇದ್ದಾಳೆ, her name is Janaki, and Janaki ಒಂದು ಆರ್ಕಿಯಾಲಜಿಸ್ಟ್.
ಹೀರೋ ಹೀರೋಯಿನ್ಗಳಿಗೆ ಕೆಲವು ಡೈರೆಕ್ಟರ್ಸು ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿರ್ತಾರೆ.
ನಿಜ ಸರ್.
ನನಗೆ ಈ ಡೈರೆಕ್ಟರ್ ಬಗ್ಗೆ ಪಾಸಿಟಿವ್ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ. ನಮ್ಮ channel it is a negative channel. So ಒಂದಷ್ಟು ನೆಗೆಟಿವ್ ಹೇಳಿ ನಮ್ಮ ಡೈರೆಕ್ಟರ್ ಬಗ್ಗೆ.
ಅಷ್ಟು ಹಿಂಸೆ ಕೊಟ್ಟಿದ್ದಾರೆ
ಹ್ಞೂ
ಸ್ವಲ್ಪ
ಹೀರೋಯಿನ್ ಪಕ್ಕ ಪಕ್ಕ ಹೋಗ್ತಿರೋದು.
ಅಲ್ವಾ?
ಅವ್ರಿಗೆ ಅರವತ್ತು ದಿನ ಕೊಟ್ಟಿದ್ದೀವಿ, ನಮಗೆ ಅರವತ್ತು ಸೆಕೆಂಡರ ಬೇಡ ನಮಗೆ ಹೀರೋಯಿನ್ ಪಕ್ಕ.
ನೀನು ಹೀರೋ ಮೆಟೀರಿಯಲ್ ಅಂತ ಯಾರು ಹೇಳಿದ್ ಫಸ್ಟು? ನನಗೆ ನಿನ್ನೆ ಧರ್ಮಣ್ಣ ಕಾಲ್ ಮಾಡಿದರು. ಅವಾಗೇನೋ ಹೇಳಿದ್ರು ನಮ್ಮ ಪ್ರೊಡ್ಯೂಸರ್ ಏನೋ ಸ್ಪಾ ನಡೆಸ್ತಾವ್ರೆ ಅಂತ.
ಪಾನ ಪಾನ.
ಸ್ಪಾನ ಸ್ಪಾನ
ಈಗ ನೀವು ನ್ಯೂಲಿ ಮ್ಯಾರಿಡ್, ಮದುವೆ ಆದ್ಮೇಲೆ ಏನು ಮಾಡ್ತೀರಾ ನೀವು?
ಸತ್ಯನಾರಾಯಣ ಪೂಜೆ.
ಅಲ್ವಾ? ಇವರು ಮದುವೆ ಆದ್ಮೇಲೆ ಇದರಲ್ಲಿ ನಮ್ಮ ಹೀರೋಯಿನ್ನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯ್.
ಹಂಗಂದ್ರೆ ಆರ್ಕಿಯಾಲಜಿ ಅಂದರೆ
ಅದಕ್ಕೆ ಅದು ಹಾಂ ಎಕ್ಸಾಕ್ಟ್ಲಿ ಡೈರೆಕ್ಟ್ರು ಮಿಲ್ಟ್ರಿ ಲೆವೆಲ್ ಶಿಟ್ಟು.
ಆ ನೆಲಗುದ್ ನೀರು ತೆಗಿಯೋದು ಅಂತ. ನಿಮಗೆ ಮುಂಚೆ ಅಭ್ಯಾಸ ಆಯ್ತಾ ಉಲ್ಟಾ?
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಮಾಡಿದ್ದು.
ಆಗ ಈ ಕತೆ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಅಂತೇಳಿ ಉಪ್ಪಿ ಸರ್ ಮಾಡಿದ ಕತೆ ಇದು. ಅಂದರೆ ಆ ಐಡಿಯಾನ ಉಪ್ಪಿ ಸರ್ಗೆ ಅಂತ ನಾವು ಡೆವಲಪ್ ಮಾಡಿದ್ವಿ.
ಆ್ಯಕ್ಚುಲಿ ನಾನು ಸಿನಿಮಾ ಕತೆ ಒಂದು ಸ್ವಲ್ಪ ತಿಳ್ಕೊಂಡಾಗ ನಂಗೆ ನಿಜವಾಗ್ಲೂ ಒಂದು ಸಣ್ಣ ಕ್ಯೂರಿಯಾಸಿಟಿ ಬಿಲ್ಡ್ ಆಯಿತು.
ಅಲ್ಲ, ಫಸ್ಟ್ ಆಫ್ ಆಲ್ ಕತೆ ಎಲ್ಲಿಂದ ತಿಳ್ಕೊಂಡ್ರು? ಯಾರು ಹೇಳಿದ್ರು ನಿಮ್ಮ ಕತೆನ?
ಅಣ್ಣ, ಇಂಟರ್ವ್ಯೂಗೆ ಹೇಳಿ ಟೈಮಿಗೆ ಬರಬೇಕು.
ಹೇಳ್ಬಿಟ್ರೆ ಆಲ್ರೆಡಿ.
ಹಾಂ, ಏನು ಐಟಮ್ ಸಾಂಗ್ ಏನೋ ಶೂಟ್ ಮಾಡಬೇಕಾದ್ರೆ ಹೀರೋ ಬೇಡ ನಾನೇ ಹೋಗ್ತೀನಿ ಅಂತ ಕೂತಿದ್ರಂತ ಡೈರೆಕ್ಟ್ರು.
ಕೇಳೋಕ್ಕಾಗಲಿಲ್ಲ ಕೇಳೋಕ್ಕಾಗಲಿಲ್ಲ
ಮನಸ್ಸಿನ ಮಾತು.
ನೀವು ಫೈಟ್ನೆಲ್ಲ ಎಲ್ಲಿ ಪ್ರಾಕ್ಟೀಸ್ ಮಾಡಿದ್ದು?
ಚಾಮರಾಜಪೇಟೆ
ರೊಮ್ಯಾನ್ಸ್ ಎಲ್ಲಿ ಪ್ರಾಕ್ಟೀಸ್ ಮಾಡಿದ್ದು?
ರೊಮ್ಯಾನ್ಸು. ಡೈರೆಕ್ಟರ್ ಸರ್ ಒಂದು ರೌಂಡ್ ಕರ್ಕೊಂಡು ಹೋಗಿದ್ರು.
ಅವ್ರ ಜೊತೆ ಮಾಡಿದ ರೊಮ್ಯಾನ್ಸ್? ಅಲ್ಲ, ನೀವು ಹೇಳಿದ್ರಿ ನಾಲ್ಕೂವರೆಗೆ ಕರೀತಾರೆ ಡೈರೆಕ್ಟ್ರು, ಅದೆಲ್ಲ ಮಾಮೂಲಿ ಬಿಡಿ ಸರ್ ಅಂತ. ಅಲ್ಲ, ಅಷ್ಟು ಬೇಗ ಹೋದಾಗ ತುಂಬ ಚಳಿ ಆಗಲ್ವಾ?
ಅಲ್ಲ, ಅವ್ರನ್ನ ಕೇಳಬೇಕು.
ಆ್ಯಕ್ಚುಲಿ ಏನಂದರೆ ಇತ್ತೀಚೆಗೆ ಇಂಡಸ್ಟ್ರಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಇಂಟರ್ವ್ಯೂಗಳು ಕೇಳಿದಾಗ ಕತೆ ಬಿಟ್ಕೊಡಲ್ಲ. ಅಂದರೆ ನನಗೇನು ಅರ್ಥ, ಬೇರೆ ಸಿನಿಮಾಗೂ ನಿಮ್ಮ ಸಿನಿಮಾಗೂ ಡಿಫ್ರೆನ್ಸ್ ಏನು ಅನ್ನಿಸ್ತಿಲ್ಲಪ್ಪ ನನಗೆ ಅವ್ರಿಗೆ.
ಅವ್ರು ಆ್ಯಕ್ಚುಲಿ ಅವರು ಆ ಮಣ್ಣು ಅನ್ನೋದನ್ನು ತಗೋಬಾರ್ದಾಗಿತ್ತು ರೆಫರೆನ್ಸ್ ಅನ್ನೋದು ನನಗೆ, ಬಟ್ ಅವ್ರು ಹೇಳಿದ್ರು ಓಕೆ ಪರವಾಗಿಲ್ಲ.
ನನಗೂ ಅಷ್ಟೇ, ನನಗೆ ಇಂಟರ್ವ್ಯೂನೇ ಮಾಡಬಾರ್ದಾಗಿತ್ತು ಅಂತ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.